Dharwad ಜಿಲ್ಲಾ ಅಭಿಯಾನ ಪರಿಸರ ಸಮಿತಿ ವತಿಯಿಂದ ನೂರ ಐವತ್ತಾರನೇ ಮಹಾತ್ಮ ಗಾಂಧಿ ಜಯಂತಿ ಪ್ರಯುಕ್ತವಾಗಿ ಮಹಿಳೆಯರಿಗಾಗಿ ಸ್ವಚ್ಛತೆಯ ಅರಿವು ಮೂಡಿಸಲು ನಮ್ಮ ನಗರ ಸುಂದರ ನಗರ ಗುಂಪು ಚರ್ಚಾ ಸ್ಪರ್ಧೆಯನ್ನ ಜಿಲ್ಲಾ ಕನ್ನಡ ಸಾಹಿತ್ಯ ಭವನದಲ್ಲಿ ನಡೆಸಲಾಯಿತು. ಈ ಸ್ಪರ್ಧೆಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳಾ ಗುಂಪುಗಳು ಭಾಗವಹಿಸಿ ತಮ್ಮ ಚರ್ಚೆಯಲ್ಲಿ ಸ್ವಚ್ಛತೆಯಲ್ಲಿ ತಮ್ಮ ಪಾತ್ರದ ಕುರಿತು ಮನೋಜ್ಞವಾಗಿ ಮಾತನಾಡಿ ಹೊಸ ವಿಷಯಗಳತ್ತ ಗಮನಹರಿಸಿ ಕೇಳುಗರಿಗೆ ಚರ್ಚೆ ಮುದ ನೀಡುವಂತೆ ಮಾಡಿ ಎಲ್ಲರ ಗಮನ ಸೆಳೆದರು. ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದ ಮಹಿಳೆಯರು ನಗರದ ವಿವಿಧೆಡೆಯಿಂದ ಬಂದು ಅರ್ಥಪೂರ್ಣವಾಗಿ ಚರ್ಚೆಯನ್ನ ನಡೆಸಿಕೊಟ್ಟರು. ಸ್ಪರ್ಧೆಯ ನಂತರ ಬಹುಮಾನ ವಿತರಣಾ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದ ಉದ್ಘಾಟನೆಯನ್ನ ಎಚ್ಡಿಎಂಸಿಯ ಪರಿಸರ ಅಭಿಯಂತರರು ಸರೋಜಾ ಪೂಜಾರವರು ಜ್ಯೋತಿ ಬೆಳಗಿಸಿ ಗಾಂಧೀಜಿಯವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವುದರ ಮೂಲಕ ಉದ್ಘಾಟಿಸಿದರು. ತಮ್ಮ ಭಾಷಣದಲ್ಲಿ ಪರಿಸರ ಸಮಿತಿಯಿಂದ ಆಯೋಜಿಸಲಾಗಿರುವಂತಹ ಕಾರ್ಯಕ್ರಮ ಅರ್ಥಪೂರ್ಣವಾಗಿದ್ದು, ದೊಡ್ಡ ಸಂಖ್ಯೆಯಲ್ಲಿ ಮಹಿಳೆಯರು ಭಾಗವಹಿಸಿರುವುದು ಸಂತಸ ತಂದಿದೆ. ಪಾಲಿಕೆಯಿಂದ ನಗರ ಸ್ವಚ್ಛತೆಗೆ ಹೊಸ ವಿಧಾನಗಳನ್ನ ಅನುಸರಿಸಿ ಕಸದ ಸಮಸ್ಯೆಗಳನ್ನ ನಿರ್ವಹಣೆ ಮಾಡಲಾಗುತ್ತಿತ್ತು. ಸ್ವಚ್ಛತಾ ಕಾರ್ಯಕ್ಕೆ ಮಹಿಳೆಯರ ಸಹಭಾಗಿತ್ವ ಪ್ರಮುಖವಾಗಿದ್ದು, ತಾವೆಲ್ಲರೂ ಪಾಲಿಕೆಯೊಂದಿಗೆ ಕೈಜೋಡಿಸಿ ಸಹಕರಿಸಬೇಕು. ನಗರ ಸ್ವಚ್ಛತೆಗೆ ಎಲ್ಲರೂ ಆದ್ಯತೆ ನೀಡೋಣ. ಕಸದ ಸಮಸ್ಯೆಗಳಿದ್ದರೆ ನನ್ನನ್ನ ಸಂಪರ್ಕಿಸಿ ಎಂದು ವಿನಂತಿಸುತ್ತಾ ಪಾಲಿಕೆಯಿಂದ ಕೈಗೊಳ್ಳಲಾಗುವ ಹೊಸ ಯೋಜನೆಗಳ ಬಗ್ಗೆ ಮಾಹಿತಿ ನೀಡಿ ಕಾರ್ಯಕ್ರಮಕ್ಕೆ ಶುಭ ಕೋರಿದರು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ್ದ ಸತೀಶ್ ತುರುಮರಿ ಅವರು ಮಾತನಾಡಿ, ಸ್ವಚ್ಛತೆಯ ಅರಿವು ಮೊದಲು ತಮ್ಮ ತಮ್ಮ ಮನೆಗಳಿಂದಲೇ ಆರಂಭಿಸಬೇಕು. ಪರಿಸರ ಉಳಿವಿಗೆ ಶ್ರಮದಾನದ ಅವಶ್ಯಕತೆ ಇದ್ದು, ಸ್ವಯಂ ಪ್ರೇರಣೆಯಿಂದ ಎಲ್ಲರೂ ಕೈಜೋಡಿಸಬೇಕು. ವಾರ್ಡ್ಗಳಲ್ಲಿ ಪಾಲಿಕೆ ಸದಸ್ಯರು ಹೆಚ್ಚಿನ ಒತ್ತು ಕೊಟ್ಟು ಕೆಲಸ ಮಾಡಬೇಕು. ಸಾರ್ವಜನಿಕ ಸಮಸ್ಯೆಗಳಿಗೆ ತ್ವರಿತವಾಗಿ ಪರಿಹಾರ ಸಿಗುವಂತೆ ಕ್ರಮ ಕೈಗೊಳ್ಳಬೇಕು. ಪರಿಸರ ಸಮಿತಿಯು ತಮ್ಮ ಜಾಗೃತಿ ಅಭಿಯಾನಗಳಿಂದಲೇ ಸಾರ್ವಜನಿಕವಾಗಿ ಗುರುತಿಸಿಕೊಂಡಿದ್ದು, ಹಸಿರು ಪರಿಸರಕ್ಕೆ ಉಚಿತ ಸಸಿಗಳ ಕೊಡುಗೆ ನೀಡುತ್ತಿದ್ದು, ಯಾವುದೇ ಫಲ ಅಪೇಕ್ಷೆ ಇಲ್ಲದೆ ಸೇವೆ ನೀಡುತ್ತಿದ್ದು, ಇದು ಅವರ ನಿಸ್ವಾರ್ಥ ಸೇವೆಗೆ ಹಿಡಿದ ಕೈಗನ್ನಡಿಯಾಗಿದೆ ಹಾಗೂ ಮಹಿಳೆಯರಿಗೆ ಪ್ರೇರಣೆಯಾಗಿದ್ದಾರೆ. ಮಹಿಳೆಯರು ಪರಿಸರ ಕ್ಷೇತ್ರಕ್ಕೆ ಹೆಚ್ಚು ತೊಡಗಿಸಿಕೊಳ್ಳಬೇಕೆಂದು ಕರೆ ನೀಡಿದರು. ತಮ್ಮಿಂದ ಪರಿಸರಕ್ಕೆ ಇನ್ನೂ ಹೆಚ್ಚಿನ ಸೇವೆ ಸಿಗಲೆಂದು ಹಾರೈಸುತ್ತೇನೆ ಎಂದು ಜಯಶ್ರೀ ಗೌಳಿ ಅವರಿಗೆ ಅಭಿನಂದಿಸಿದರು. ಇನ್ನು ಕಾರ್ಯಕ್ರಮಕ್ಕೆ ಮೈಸೂರಿನಿಂದ ಮುಖ್ಯ ಅತಿಥಿಗಳಾಗಿ ಹಾಗೂ ತೀರ್ಪುಗಾರರಾಗಿ ಆಗಮಿಸಿದ್ದ ನವೀನ್ ಪ್ಯಾಟಿ ಮನಿಯವರು, ಪರಿಸರ ಸಂರಕ್ಷಣೆಯಲ್ಲಿ ಪ್ರಾಣಿ ಪಕ್ಷಿಗಳು ಸಹ ಮಹತ್ವದ ಪಾತ್ರ ವಹಿಸುತ್ತವೆ. ಅವುಗಳಲ್ಲಿ ಮುಖ್ಯವಾಗಿ ಜೇನುಹುಳ. ಜೇನುಹುಳುವಿನಿಂದ ಪರಾಗಸ್ಪರ್ಶ ಆಗಲಿಲ್ಲವೆಂದರೆ ನಮಗೆ ಹೂ ಇಲ್ಲ, ಕಾಯಿ ಇಲ್ಲ, ತಿನ್ನಲು ನಮಗೆ ಹಣ್ಣು ಇಲ್ಲ. ಮತ್ತೆ ರೈತನ ಮಿತ್ರ ಎರೆಹುಳ ಇಲ್ಲದಿದ್ದರೆ ಗಿಡ ಮರಗಳಿಗೆ ಗೊಬ್ಬರವಿಲ್ಲ.
ಈ ಜಗತ್ತಿನಲ್ಲಿ ಪ್ರತಿಯೊಂದು ಜೀವಿಯೂ ಕೂಡ ಮುಖ್ಯವಾಗಿದ್ದು ಅವು ಪರಿಸರದಲ್ಲಿ ಮುಖ್ಯ ಪಾತ್ರ ವಹಿಸುತ್ತವೆ. ಈ ಸಮಾಜದಲ್ಲಿ ನಿಮ್ಮ ವಿಚಾರಗಳು ಯಶಸ್ವಿ ಆಗ್ಬೇಕಂದ್ರೆ ನಿಮ್ಮ ವಿಚಾರಗಳು ಸಾಮಾಜಿಕವಾಗಿ, ಆಡಳಿತಾತ್ಮಕವಾಗಿ, ಆರ್ಥಿಕವಾಗಿ, ನ್ಯಾಯಯುತವಾಗಿ, ತಾಂತ್ರಿಕವಾಗಿ ಕೂಡಿರಬೇಕು. ಕೊನೆಯದಾಗಿ ಪರಿಸರದನ್ನ ಒಪ್ಪಬೇಕು. ಆಗ ಮಾತ್ರ ನಿಮ್ಮ ವಿಚಾರಗಳು ಈ ಸಮಾಜದಲ್ಲಿ ಯಶಸ್ವಿ ಆಗುತ್ತವೆ ಎಂದು ತಿಳಿಸಿ ಈ ಕಾರ್ಯಕ್ರಮವನ್ನ ಹಮ್ಮಿಕೊಂಡು ಯಶಸ್ವಿಗೊಳಿಸಿದ ಈ ಧಾರವಾಡ ಜಿಲ್ಲಾ ಅಭಿಯಾನ ಪರಿಸರ ಸಂಸ್ಥೆ ಉತ್ತರೋತ್ತರವಾಗಿ ಬೆಳೆಯಬೇಕೆಂದು ಹೇಳಿದರು. ಮುಖ್ಯ ಅತಿಥಿಗಳಾದಂಥ ರವಿ ಕುಲಕರ್ಣಿಯವರು ಧಾರವಾಡದಲ್ಲಿ ಇಪ್ಪತ್ತು ಲಕ್ಷ ಜನಸಂಖ್ಯೆ ಇದ್ದು ಈ ನಗರದಲ್ಲಿ ಕೇವಲ ಎರಡ್ನೂರು ಪೌರ ಕಾರ್ಮಿಕರಿದ್ದಾರೆ. ಇವರ ಜೊತೆ ಸಾರ್ವಜನಿಕರಾದ ನಾವು ಕೈಜೋಡಿಸಿ ನಮ್ಮ ನಗರವನ್ನ ಸ್ವಚ್ಛವಾಗಿಟ್ಟುಕೊಳ್ಬೇಕು, ಪರಿಸರವನ್ನ ಉಳಿಸಿ ಬೆಳೆಸಬೇಕು ಎಂದರು. ಸ್ಪರ್ಧೆಗಳಲ್ಲಿ ಭಾಗವಹಿಸುವ ಮಹಿಳೆಯರಿಗೆ ಪೂರ್ವ ತಯಾರಿ ಕುರಿತು ಸಲಹೆ ಸೂಚನೆಗಳನ್ನ ನೀಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಾರ್ಡ್ ನಂಬರ್ ಒಂದರ ಪಾಲಿಕೆ ಸದಸ್ಯರಾದ ಅನಿತಾ ಚಳಗೇರಿ ಅವರು ವಹಿಸಿದ್ದು, ಇದೊಂದು ಉತ್ತಮ ಕಾರ್ಯಕ್ರಮವಾಗಿದ್ದು ಜಯಶ್ರೀ ಅವರು ನಮ್ಮ ವಾರ್ಡಿನವರಾಗಿದ್ದು ನಮಗೆ ಸಹಕಾರ ನೀಡುತ್ತಿದ್ದಾರೆ. ಅವರ ನಿರಂತರ ಸೇವೆ ನನ್ನ ಅಭಿನಂದನೆಗಳನ್ನ ಸಲ್ಲಿಸುತ್ತೇನೆ ಎಂದು ಶುಭ ಕೋರಿದರು. ಕಾರ್ಯಕ್ರಮದ ಕಡೆಯಲ್ಲಿ ಸ್ಪರ್ಧೆ ವಿಜೇತರಿಗೆ ಬಹುಮಾನ ವಿತರಣೆ, ಸಸಿಗಳನ್ನ ಸಮಿತಿಯಿಂದ ನೀಡಲಾಯಿತು. ಬಹುಮಾನಗಳನ್ನ ಕ್ರಮವಾಗಿ ಮಂಜುನಾಥ್ ಮಹಿಳಾ, ಮಂಜುಳಾ ಹೊಸೂರ್ ಮತ್ತು ತಂಡ ದ್ವಿತೀಯ, ಆದಿಶಕ್ತಿ ಮಹಿಳಾ ಮಂಡಳ ತೃತೀಯ ಹಾಗೂ ಸಮಾಧಾನಕರ ಬಹುಮಾನವನ್ನ ಆಂಜನೇಯ ಮಹಿಳಾ ಮಂಡಳದವರು ಪಡೆದರು. ಸಮಿತಿಯಿಂದ ಅತಿಥಿಗಳನ್ನ ಸನ್ಮಾನಿಸಲಾಯಿತು. ಪ್ರಾರ್ಥನೆಯನ್ನ ವೀಣಾ ಚಿಕ್ಮಠ್ ತಂಡ ಹಾಡಿದರು. ರೇಖಾ ಬಾಡ್ಗಿಯವರು ಸ್ವಾಗತಿಸಿದರು. ಉಮಾ ಕಲ್ಮಠ್, ಜಯಶ್ರೀ ಕರಗುದರಿಯವರು ಸ್ಪರ್ಧೆ ನಡೆಸಿಕೊಟ್ಟರು. ಇನ್ನು ಹೇಮಾವತಿ ಪಾಟೀಲ್ ವಂದಿಸಿದರು. ಸಮಿತಿ ಅಧ್ಯಕ್ಷರಾದಂಥ ಜಯಶ್ರೀ ಗೋಳಿಯವರು ಪರಿಸರ ಪ್ರತಿಜ್ಞಾವಿಧಿ ಬೋಧಿಸಿ ಸ್ವಚ್ಛ ಭಾರತದ ಕನಸನ್ನ ದೇಶಕ್ಕೆ ನೀಡಿ ಸತ್ಯ ಅಹಿಂಸೆಯ ಮೌಲ್ಯಗಳನ್ನ ಜಗತ್ತಿಗೆ ಸಾರಿದ ಮಾನವತಾವಾದಿ ರಾಷ್ಟ್ರಪಿತ ಮಹಾತ್ಮ ಗಾಂಧಿಯವರ ಜಯಂತಿಯ ಸ್ಮರಣಾರ್ಥವಾಗಿ ನಡೆಸಿದ ಈ ಕಾರ್ಯಕ್ರಮದಲ್ಲಿ ಅವರು ಜಗತ್ತಿಗೆ ನೀಡಿದ ಸತ್ಯ ಪ್ರಾಮಾಣಿಕತೆಯ ಆದರ್ಶಗಳನ್ನ ಅಳವಡಿಸಿ ನಡೆದುಕೊಂಡರೆ ಮಾತ್ರ ಗಾಂಧೀಜಿಯವರನ್ನ ಗೌರವಿಸಿದಂತಾಗುತ್ತದೆ ಎಂದು ಗಾಂಧೀಜಿಯವರ ಕುರಿತು ಮಾತನಾಡಿ ಅವರ ಆತ್ಮಕ್ಕೆ ಶಾಂತಿ ಕೋರಿ ನಮನಗಳನ್ನ ವೇದಿಕೆ ಮೂಲಕ ಅರ್ಪಿಸಿದರು. ನಗರದ ಎಲ್ಲಾ ಮಹಿಳಾ ಮಂಡಳಗಳು ಪರಿಸರ ಸಮಿತಿಯೊಂದಿಗೆ ನಿರಂತರವಾಗಿ ಜಾಗೃತಿ ಅಭಿಯಾನಗಳಲ್ಲಿ ಕೈಜೋಡಿಸುತ್ತಿದ್ದು ಅವರಿಗೆ ಧನ್ಯವಾದಗಳನ್ನು ತಿಳಿಸಿ ತಮ್ಮ ನಿರೂಪಣೆಯ ಮೂಲಕ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.